ಅಂಜಣ್ಣ ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಈಗ ಮೂರು ಇಪ್ಪತ್ತೇಳು.
ಮೂರು ಇಪ್ಪತ್ತು.
ಹ್ಞೂ, ಅಲ್ಲಾಗಿ ಆರಲ್ಲ.
ಅಲ್ಲಾಗ್ರಿ? ಆರಲ್ಲ. ಲಾಸ್ಟ್ ಕೈ ಬಿಡೋದು?
ಒಂದು ಎಂಬತ್ತು ಬಂದು.
ಒಂದು ಎಂಬತ್ತು. ಎಷ್ಟು ಹೇಳಿದ್ರಿ ಮಂಜಣ್ಣ? ಮಂಜಣ್ಣ ನೀವೇನು ಹೇಳ್ತೀರಾ ವ್ಯಾಪಾರ?
ಯಾವಣ?
ಇವು ಎರಡು ಇಪ್ಪತ್ತು.
ಈಗ ಗಾಡಿ ಇಪ್ಪತ್ತೇಳು.
ಹಲ್ಲಾಗ್ರಿ? ಆರಲ್ಲ. ಈಗ ಕೈ ಬಿಡೋದು ಲಾಸ್ಟ್ ರೀ?
ಸ್ವಲ್ಪ ಹತ್ತು ಸಾವಿರ ಹೆಚ್ಚು ಕಮ್ಮಿ.
ಹತ್ತು ಸಾವಿರ ಹೆಚ್ಚು ಕಡಿಮೆ. ಓಕೆ. ರೈತರು ಎತ್ತೊಳಗೆ ಬಂದಿರಿ. ಯಾವರಿಂದ ಬಂದಿದ್ದೀರಾ ನೀವು?
ನಾವು ಗೋನ್ಕಪ್ಲಿಂದ.
ಕೋನ್ಕೊಪ್ಪದಿಂದ. ರೈತರು ಎತ್ತೊಳಗೆ ಬಂದಿದ್ದೀರಾ?
ಹ್ಞೂ, ರೈತರು. ಇವತ್ತು ಬಂದವು.
ತೊಗೊಂಡ್ರಾ?
ಇನ್ನೂ ಇಲ್ಲ ರೀ.
ಇನ್ನೂ ಸೆಟ್ ಆಗಿಲ್ಲ, ಇನ್ನು ಮಾತುಕತೆ ನಡೀತಿದೆಯಾ?
ಇಲ್ಲ, ನಡ್ದೈತಿ.
ಹಾಂ ಹಾಂ ಓಕೆ, ಸರಿ ಆಯಿತಾ. ನಿಮ್ಮ ಹೆಸರು?
ಹೆಸರು ಬಸವಣ್ಣ. ಚನ್ನಬಸಪ್ಪ ಎಲ್ಲಪ್ಪ ತಗೊಳ್ಳಿ.
ಬ ಹಾಂ, ಚನ್ನಬಸ್.
ಚನ್ನಬಸಪ್ಪ.
ನಿಮ್ಮದು?
ನಮ್ದು ಅಶೋಕ.
ಅಶೋಕ. ನಿಮ್ಮದು ಅಜ್ಜಾರ?
ವೆಂಕಟೇಶ್.
ವೆಂಕಟೇಶ್. ಸರಿ ರೀ ಅಜ್ಜಾರ. ಹ್ಞೂ ಹ್ಞೂ ಏನಂತೀರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ನಲ್ವತ್ತೈದು.
ಒಂದು ನಲ್ವತ್ತು. ಹಲ್ಲಾಗ್ರಿ?
ಅಲ್ಲಾಗಿ ಎರಡೆರಡಲ್ಲ.
ಎರಡೆರಡಲ್ಲ. ಲಾಸ್ಟ್ ಕೈ ಬಿಡೋದು ಇವು?
ಇವು ಒಂದು ಇಪ್ಪತ್ತಾರು ಕೊಡೋದ್ರಿ.
ಒಂದು ಇಪ್ಪತ್ತಾದ್ರೆ ಬಿಡ್ತೀವಿ. ಹಲ್ಲಾಗೇನದಾವ ನೀವು?
ಆರಲ್ಲು ಕಡೆಯಲ್ಲ.
ಆರಲ್ಲ ಕಡೆಯಲ್ಲ. ಇದು ಹಳ್ಳಿಕಾರ್ ಜಾತಿ ಬರುತ್ತಾ?
ಹಾಂ, ಹಳ್ಳಿ ಕರ್ ಬರ್ತದೆ.
ಏನು ಹೇಳ್ತಾರೆ ವ್ಯಾಪಾರ ಇವಕ್ಕೆ?
ಒಂದು ಮೂವತ್ತೈದು ಐತೆ.
ಒಂದು ಮೂವತ್ತೈದು. ಹಲ್ಲಾಗ್ರಿ? ಆರಲ್ಲ ಕಡೆಯಲ್ಲ.
ಆರಲ್ಲು ಕಡೆಯಲ್ಲ.
ಲಾಸ್ಟ್ ಎಲ್ಲಿವರೆಗೆ ಬಂದು ಕೈ ಬಿಡ್ತೀರಿ?
ಒಂದು ಇಪ್ಪತ್ತು ಬಂದು ಕೊಡ್ತೀವಿ.
ಒಂದು ಇಪ್ಪತ್ತು ಬಂದು ಬಿಡ್ತಾರಂತ ನೋಡಿ.
ಯಾಕೆ ಮಾಡ್ದ? ಯಾಕೆ ಮಾಡಬಾರ್ದು? ಯಾವ್ದಕ್ಕೆ ಮಾಡ್ಬೇಕು?
ಇವು ಹಲ್ಲಾಗೇನದಾವ ರೀ?
ಎರಡು ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕಲ್ಲು. ಏನಂತೀರಿ ವ್ಯಾಪಾರ ಇವಕ್ಕೆ?
ಒಂದು ಐವತ್ತೈದು ಐತೆ.
ಒಂದು ಐವತ್ತೈದು. ಕೂಡಕ್ಕೆಲ್ಲ ಹೆಂಗಿದಾವೆ ರೀ?
ಕೂಡಕ್ಕೆ ಚೆನ್ನಾಗಿದೆ, ಅಭ್ಯಾಸ ಆಗಿದೆ.
ಅಭ್ಯಾಸ ಆಗಿದಾವ? ಲಾಸ್ಟ್ ಕೈ ಬಿಡೋದು?
ಒಂದು ಮೂವತ್ತೈದು ಬಂದು.
ಒಂದು ಮೂವತ್ತೈದು ಬಂದರೆ ಬಿಡ್ತಾರಂತೆ.
ಇದು ಹಳ್ಳಿಕಾರ ಅಲ್ಲ?
ಹಾಂ, ಇದೆ ಹಳ್ಳಿ
ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ನಲವತ್ತೈದು ಆಯ್ತು.
ಒಂದು ನಲ್ವತ್ತೈದು.
ಹಾಂ, ಹಲ್ಲು ಮಾಡಿಲ್ಲ ಇನ್ನು, ಹಲ್ಲು ಮಾಡಿಲ್ಲ ಇನ್ನೂ, ಹಾಲಲ್ಲೇ.
ಹಲ್ಲು ಮಾಡಿಲ್ಲ? ಹಲ್ಲು ಮಾಡಿಲ್ಲ ಅಂತ ನೋಡಿ. ಹಾಂ, ಹಾಲಲ್ಲ. ಹಾಂ ಹಾಂ ಹಾಂ.
ಹಾಂ, ಹಾಲಲ್ಲೇ ಇದೆ.
ಲಾಸ್ಟ್ ಕೈ ಬಿಡೋದು ಇವು?
ಒಂದು ಮೂವತ್ತು ಬಂದು ಕೊಡ್ತೀವಿ.
ಒಂದು ಮೂವತ್ತು ಬಂದರೆ ಬಿಡ್ತಾರಂತ ನೋಡಿ. ಇದು ಕಲರ್ ಹಿಂಗೇನಾ ಪೂರ್ತಿ? ಇದು ಚೇಂಜ್ ಆಗುತ್ತಾ ಮುಂದಕ್ಕೆ?
ಏ ಕಲರ್ ಚೇಂಜ್ ಆಗುತ್ತೆ ಸರ್. ಹಾಂ, ಬರ್ಬರ್ತಾ ಹೆಂಗೆ ಬೆಳವಣಿಗೆ ಆಗುತ್ತೆ ಹಂಗಾರ ಎಲ್ಲ ಬಿಳಿ ಬರ್ತದೆ.
ಹಾಂ ಹಾಂ, ಬೆಳ್ಳು ಬರುತ್ತಾ?
ಇಲ್ಲಿ ಮೇಲೆ ಇದು ಐತಲ್ಲ, ಈ ಈ- ಈ ಕಲರ್ ಈ ಕಲರ್ ಈ ಕಲರ್ ಬರ್ತದೆ.
ಹಾಂ ಹಾಂ. ಓ, ಆ ಕಲರ್ ಬರುತ್ತೆ. ಹಾಂ ಹಾಂ.
ಹಾಂ ಹಾಂ, ಆ ಕಲರ್ ಬರ್ತದೆ.
ಈ ಕಲರ್ ಹೋಗುತ್ತೆ ಹಂಗಾದ್ರೆ, ಬ್ಲ್ಯಾಕ್ ಆ ಕಲರ್ ಬರುತ್ತೆ.
ಆ ಈ ಕಲರ್ ಹೋಗುತ್ತೆ, ಈ ಕಲರ್ ಬರ್ತದೆ. ಹಾಂ, ಅಲ್ಲಿ ಮೇಲೆ ಇದು ಉಂಟಲ್ಲ ಇನಿ ಮೇಲೆ ಆ ಕಲರ್ ಬರ್ತದೆ.
ಓಕೆ. ಹಾಂ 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 ಹಾಂ. Okay okay. ಇವು ಹಲ್ ಮಾಡಿಲ್ಲ ರೀ?
ಇವು ನಾಲ್ಕಲ್ಲು ಆರಲ್ಲಿವೆ, ಆರಲ್ಲಿವೆ.
ನಾಲ್ಕಲ್ಲ ಆರಲ್ಲ.
ಇದು ನಾಲ್ಕು ನಾಲ್ಕಲ್ಲಿದೆ, ಅದು ಅದು ಆರಲ್ಲಿಗೆ ಅಲ್ಲಿ ಕಡಿಮೆ ಇದೆ.
ಹಾಂ ಹಾಂ. ಇರಲಿ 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 ಇರಲಿ. ಹೌದಾ? ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ನಲವತ್ತೈದು ಆಯ್ತು.
ಒಂದು ನಲ್ವತ್ತೈದು. ಎಲ್ಲ ಅಭ್ಯಾಸ ಆಗಿದಾವೆ ರೀ ಇವು?
ಏ ಅಭ್ಯಾಸ ಇದೆ, ಚೆನ್ನಾಗಿ ಅಭ್ಯಾಸ ಇದೆ, ಎಲ್ಲ ಊರು ಇದೆ.
ಹಾಂ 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 ಹಾಂ. ಏನು ಬಂದ್ರೆ ಕೈ ಬಿಡ್ತೀರಿ ಇವು?
ಇವು ಒಂದು ಮೂವತ್ತು ಬಂದರೆ ಕೊಡ್ತೀವಿ.
ಒಂದು ಮೂವತ್ತು ಬಂದ್ರೆ ಕೈ ಬಿಡ್ತಾರಂತ. ಇವಲ್ಲ ಅಲ್ಲಾಗೇನದ ಇವು?
ನಾಲ್ಕಲ್ಲು ಎರಡಲ್ಲು.
ನಾಲ್ಕಲ್ಲ ಎರಡಲ್ಲ.
ಹಾಂ,
ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಒಂದು ಅರವತ್ತೈದು ಆಯ್ತು.
ಒಂದು ಅರವತ್ತೈದು. ಕೊನೆಗೆ ಬಿಡೋದು ಒಂದು ಐವತ್ತು ಬಂದರೆ ಬಿಡ್ತಾರೆ.
ಒಂದು ಐವತ್ತು.
ಎಷ್ಟು ಜೋಡಿ ತೊಗೊಂಬಂದ್ರಿ ಇವತ್ತು?
ಇವತ್ತು ಐದು ಜೋಡಿ ಒಂಟ ಇದೆ.
ಐದು ಜೋಡಿ.
ಹಾಂ,
ಓಕೆ. ಯಾವಾಗಲೂ ಇಲ್ಲೇ ಇರ್ತಾವ ಅಥವಾ ಪ್ಯಾಟಿ ದಿನ ಮಾತ್ರ ಇರ್ತಾವೆ ಇಲ್ಲಿ?
ಯಾವಾಗಲೂ ಇರ್ತವೆ. ಬೇ- ಬೇ- ಬೇರೆ ಸಂತೆಯಲ್ಲಿದ್ದಾಗ ಹೋಗ್ತವೆ, ಆಲೂರು, ಲಕ್ಷ್ಮೀಶ್ವರ ಹಂಗೆ.
ಹಾಂ ಹಾಂ ಹಾಂ. Okay okay. ಬೇರೆ ಬೇರೆ ಸಂತೆಗೆ ಹೋದ ಇಲ್ಲೇ ಇರ್ತಾವೆ, ಒಟ್ಟು ಇಲ್ಲೇ ಇರ್ತಾವೆ.
ಮತ್ತು ದಿನ ಎಲ್ಲ ಇಲ್ಲೇ ಆಯ್ತು, ಇಲ್ಲೇ.
ಹ್ಞೂ ಹ್ಞೂ. ಫೋನ್ ಮಾಡ್ಕೊಂಬಂದ್ರೆ ಸಿಗ್ತಾವೆ.
ಹಾಂ, ಸಿಗ್ತವೆ.
ನಿಮ್ಮ ಫೋನ್ ನಂಬರ್ ಅಂತ ಹೇಳಿ.
ಅರವತ್ತ್ಮೂರು ಅರವತ್ತೆರಡು ಎಪ್ಪತ್ತೇಳು ತೊಂಬತ್ತಾರು ತೊಂಬತ್ನಾಲ್ಕು.
ಅರವತ್ತ್ಮೂರು ಅರವತ್ತೆರಡು ಎಪ್ಪತ್ತೇಳು ತೊಂಬತ್ತಾರು ತೊಂಬತ್ನಾಲ್ಕು. ನಿಮ್ಮ ಹೆಸರು?
ರಮೇಶ್.
ರಮೇಶ್ ಅಂತ ನೋಡಿ. ಎನಿ ಟೈಮ್ ಇರ್ತಾವಂತೆ, ಫೋನ್ ಮಾಡ್ಕೊಂಬಂದ್ರೆ ಸಿಗ್ತಾವೆ ನೋಡಿ.
ಹಾಂ, ಆಯ್ತು. ಹಾಂ, ಸರಿ.
ಇವೆಲ್ಲ ಇರುವೆ, ಫೋನ್ ಮಾಡ್ಕೊಂಬನ್ನಿ, ಯಾವ ಎನಿ ಟೈಮ್ ಸಿಗ್ತಾವಂತೆ. ಕಡೆಲ್ಲ ಅದಾವನ್ರಿ ಇವು? ಇವು ಕಡೆಲ್ಲ ಅದನ್ರಿ?
ಬರ್ರಿ.
ಕಡೆಯಲ್ಲ ರೀ ಇವು?
ಹಾಂ, ಅವು ಹೊಸಬಾಯಿ ರೀ ಎರಡು.
ಎರಡು ಹೊಸಬಾಯಿ ಏನು ರೀ?
ಹಾಂ
ಏನೇ ವ್ಯಾಪಾರ ಇವಕ್ಕೆ?
ಬರ್ರಿ.
ಏನು ಹೇಳ್ತೀರಿ ವ್ಯಾಪಾರ?
ಒಂದು ಐವತ್ತು
ಒಂದು ಐವತ್ತು. ಏನು ಕೊಡ್ತೀರ ಲಾಸ್ಟ್?
ನಲ್ವತ್ತು ಬಂದು ಕೊಡ್ರಿ.
ಒಂದು ನಲ್ವತ್ತು.
ಇವು ಕಡೆಯಲ್ಲೇನು ರೀ?
ಹಾಂ, ಕಡಿಮೆ.
ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಒಂದು ನಲ್ವತ್ತು ಹೇಳ್ದ.
ಒಂದು ನಲ್ವತ್ತು ರೀ. ಇಲ್ಲ ಎಲ್ಲವರು ಬಂದ್ರೆ ಕೈ ಬಿಡ್ತೀರಾ?
ಇಪ್ಪತ್ತೈದರ ಮೇಲೆ ಬಂದು.
ಒಂದು ಇಪ್ಪತ್ತೈದು ಬಂದ್ರೆ ಕೈ ಬಿಡ್ತಾರಂತ ನೋಡಿ ಇವು. ಏನು ಹೇಳ್ತೀರಾ?
ಒಂದು ಐವತ್ತು ಹೇಳ್ದ.
ಒಂದು ಐವತ್ತು. ಇವು ಅಲ್ಲಾಗ್ರಿ?
ಹೊಸಬಾಯಿ ಎರಡು.
ಎರಡು ಹೊಸ ಬಾಯ್. ಲಾಸ್ಟ್ ಕೈ ಬಿಡದ್ರಿ ಇವು?
ಅವ್ರಿ
ಲಾಸ್ಟ್ ಕೈ ಬಿಡೋದು
ಒಂದು ನಲ್ವತ್ತು ಬಂದು ಬಿಡ.
ಒಂದು ನಲ್ವತ್ತು ರೀ.
ಇಲ್ಲ, ಗಿಡ್ ಜಾತ್ರೆ ಇದು ಬೆಡ್ಸಲ್ಲ.
ಬೆಡ್ಸಾಲಲ್ಲ ರೀ ಇದು? ಹಾಂ ಹಾಂ, ಒಳ್ಳೆ ಗಟ್ಟಿ ಬರುತ್ತೆ.
ಉದ್ದ ಜಾಸ್ತಿ ಬರೋದ್ರಿ ಬಿಸ್.
ಹಾಂ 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 ಕೊಡೋದಕ್ಕೆಲ್ಲ ಗ್ಯಾರಂಟಿ ಅದ ರೀ?
ಹಾಂ, ಪಕ್ಕ ಪಕ್ಕ ಗ್ಯಾರಂಟಿ.
ಕೊಡೋದಕ್ಕೆಲ್ಲ ಗ್ಯಾರಂಟಿ ಅದ. ಹಾಂ ಹಾಂ ಬೆಡ್ಸಾಲ್ ಜಾತಿ ಐತೆ ನೋಡಿರಿ, ಒಳ್ಳೆ ಗಟ್ಟಿ ಬರುತ್ತೆ ಎತ್ತುಗಳು, ಒಳ್ಳೆ ನೀಟಾಗಿದ್ದಾವೆ. ಇದು ಒಂಟಿ ಆರಲ್ಲ ಕಡೆಯಲ್ಲ ರೀ ಇದು?
ಅಲ್ಲಿ ಬಿದ್ದಿದ್ದಾರೆ ಕಡೆ.
ಕಡೆಯಲ್ಲ ಈಗ.
ಹಾಂ,
ಹಾಂ ಹಾಂ ಏನು ಹೇಳ್ತೀರಾ ವ್ಯಾಪಾರ ಇದಕ್ಕೆ?
ಇದು ಒಂದು ಲಕ್ಷ ಹೇಳ್ತಾರೆ.
ಒಂದು ಲಕ್ಷ. ಇದು ಎರಡು ಸೈಡ ಒಂದು ಸೈಡ್ ಇದು?
ಕೆಲ್ಸಕ್ಕೆ ರೀ ಎರಡು ಸೈಡ್ ಹೋಗು.
ಹಾಂ, ಎಡಕ್ಕೆ ಬಲಕ್ಕೆ ಎರಡು ಸೈಡ್ ಹೋಗುತ್ತೆ. ಹಾಂ, ಏನು ಬರ್ಬೋದು ಲಾಸ್ಟ್ ಇದು ರೇಟು?
ಎಂಬತ್ತೈದು ಬಂದು ಬರುತ್ತೆ.
ಎಂಬತ್ತೈದು ಬಂದರೆ ಬಿಡ್ತಾರೆ ಅದು ನೋಡಿ. ಇದು ಒಂಟಿ. ಏನು ಹೇಳ್ತೀರಾ ವ್ಯಾಪಾರಕ್ಕೆ?
ಒಂದು ಐವತ್ತೈದು.
ಒಂದು ಐವತ್ತು. ಕಡೆ ಅಲ್ಲ ರೀ ಇವು?
ಅವ್ರು ಆರಲ್ಲ.
ಕಡೆ ಅಲ್ಲ, ಆರಲ್ಲಿದೆ.
ಹ್ಞೂ, ಹಾಂ, ಹೌದು ರೀ, ಹೌದು.
ಹಳ್ಳಿ ಕಾರಲ್ಲಿ ಏನು ಬಿಡ್ತಾರೆ ಲಾಸ್ಟು?
ಒಂದು ಮೂವತ್ತೈದು ಬಂದ್ರೆ ಬಿಡೋದು.
ಒಂದು ಮೂವತ್ತೈದು ಬಂದರೆ ಬಿಡ್ತಾರಂತ ನೋಡಿ. ಚೆನ್ನಾಗಿದೆ. ಇವೆಲ್ಲ ಇರುವೆ ನೋಡಿ. ಮುನ್ನೂರ ಅರವತ್ತೈದು ದಿನವೂ ಸಿಗ್ತವೆ. ಯಾವ ಬೇಕಂದ್ರೆ ಫೋನ್ ಮಾಡ್ಕೊಂಬರ್ಬೋದು ಎತ್ಕೋಬೇಕಂದ್ರೆ. ಇಲ್ಲಿ ಪ್ಯಾಟಿ ದಿನ ರೈತರು ಸುತ್ತಮುತ್ತ ರೈತರು ತೊಗೊಂಬಂದಿರ್ತಾರೆ. ಈ ದಾವಣೆಯಲ್ಲಿ ಮಾತ್ರ ಎನಿ ಟೈಮ್ ಸಿಗ್ತವೆ ಎತ್ತುಗಳಲ್ಲಿ.
ಯಾರು ಬೇಕಂದರೆ ಅವ್ರ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡ್ಕೊಂಬನ್ನಿ. ಎನಿ ಟೈಮ್ ಸಿಗ್ತಾವೆ ನೋಡಿ ಎತ್ತುಗಳು.
ಮೈಲಾರ ಜಾತ್ರೆಗೆ ಹೊರಟು ಹೋಗೋದು ಬರೋದು ಒಂದು ಸ್ವಲ್ಪ ವಿಡಿಯೋ ಮಾಡ್ಬೇಕಂತ.
ಹೌದು, ಫೋನ್ ನಂಬರ್ ಹೇಳ್ರಿ.
ನಮ್ದ್ರೆ ಡಬಲ್ ಒಂಬತ್ತು ನಲ್ವತ್ತೈದು ಅರವತ್ತೇಳು ಇಪ್ಪತ್ತೊಂದು ಜೀರೋ ಮೂರು.
ಹಾಂ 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 ಇಪ್ಪತ್ತೊಂದು ಜೀರೋ ಮೂರು ಪ್ರಭಣ್ಣ ಅಂತ ನೋಡಿರಿ.
ಹಾಂ.
ಮುನ್ನೂರ ಅರವತ್ತೈದನ್ನು ಸಿಗ್ತವೆ ಇವ್ರ ಹತ್ರ ಎತ್ತುಗಳು, ಎಲ್ಲ ಗ್ಯಾರಂಟಿ ಇರ್ತಾವೆ. ಯಾರು ಬೇಕಂದ್ರೆ ಫೋನ್ ಮಾಡ್ಕೊಂಡು ಯಾವಾಗ ಬೇಕಾದ್ರೂ ಬರ್ಬೋದು.
ಎಲ್ಲರೂ ತಲೆ ತುಂಬಿಡ್ತಾರೆ ಕುಡಿಗೆ.
ಏನು ಹೇಳ್ತೀರಾ ಪ್ರಾಣ?
ಒಂದು ಎಪ್ಪತ್ತು ಹೇಳ್ತೇವೆ ಸರ್.
ಒಂದು ಎಪ್ಪತ್ತಾ? ಅಲ್ಲಾಗ್ರಿ ಕಡೆಯಲ್ಲದು.
ಅಲ್ಲಿ ಕಡೆಯಲ್ಲಿ ರೀ ಸರ್.
ರೈತರು ಕುಡಕ್ಕೆಲ್ಲ ಹೆಂಗೆ ಅದಾವ್ರಿ?
ಹಾಂ, ರೈತ. ಹಾಂ, ಕೊಡಕ್ಕೆ ಚಲೋ ಅದಾವ ರೀ.
ಚಲೋ ಅದಾವ. ಎರಡು ಕಡೆ ಚೆನ್ನಾಗಿ ಹೋಗ್ತಾವ?
ಹಾಂ, ಒಂದೇ ಕಡೆಗೆ ರೀ, ಎರಡು ಕಡೆ ಬರಲ್ಲ.
ಒಂದೇ ಕಡೆ.
ಒಂದೇ.
ಓಕೆ. ಫೈನಲ್ ಎಲ್ಲಿವರೆಗೆ ಬಂದ್ರೆ ಕೈ ಬಿಡ್ತೀರಿ?
ಒಂದು ಐವತ್ತು ಬಂದ್ರೆ ಬೇಕು.
ಒಂದು ಐವತ್ತು ಬಂದೇ ಬಿಡ್ತಾರೆ. ಯಾವ ಊರು ನಿಮ್ಮದು?
ಕುರ್ಬಂದ.
ಕುರುಬಗೊಂಡ. ನಿಮ್ಮ ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ ಲಕ್ಷ ಇಲ್ಲ ಬಿಡ್ರಿ, ನಮ್ಮ ಫೋನ್ ಇಲ್ಲ.
ಓ, ನೆನಪಿಲ್ಲ. ಹಾಂ, ಫೋನ್ ನಂಬರ್ ಫೋನೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಫೋನ್ ಇಲ್ಲ.
ಹಾಂ, ಹ್ಞೂ ಕುರುಬಗೊಂಡ. ನಿಮ್ಮ ಹೆಸರು?
ಹ್ಞೂ, ಕುರ್ಬ ಮಲ್ಲನಗೌಡ.
ನಿಮ್ಮ ಹೆಸರು? ಮಲ್ಲನಗೌಡ.
ಹ್ಞೂ.
ಕುರುಬಗೊಂಡ ಮಲ್ಲನಗೌಡ ಎತ್ತುಗಳು ನೋಡಿ. ಫೋನ್ ನಂಬರ್ ಇಲ್ಲ ಅಂತ ಅವ್ರದ್ದು.
ಸಂತ್ಯಾಗ.
ಹ್ಞೂ, ಅಲಸಂದೆ ನಾನು ಬಂದಿದ್ನಲ್ಲ ಅವತ್ತು, ನೋಡಿದ್ರ ಅಲಸಂತೆಲಿ?
ಹ್ಞೂ, ನಮ್ಮ ಎತ್ತು ಬಿಟ್ಟಿದ್ದಿಲ್ಲ ನೀವು.
ಹಾಂ, ಅವತ್ತು ಸ್ಟಾರ್ಟಿಂಗ್ ನಿಲ್ಲಿಸ್ತಿರಲ್ಲ.
ಹೌದು ರೀ.
ಹ್ಞೂ,
ಎಲ್ಲ ಹೋಗ್ರಿ, ಒಂದು ಎಲ್ಲ ಹೋಗ್ರಿ.
ಹೆಂಗೆ ಕಡೆಯಲ್ಲ ಅದಾವೇನು ರೀ ಇವು?
ಒಂದು ಕಡೆ ಎಲ್ಲ ತಗೋರಿ, ನೀವು ಕೂಡ ಮಾತಾಡ್ರಿ. ಹೇಳಪ್ಪ, ಏ ಫೋಟೋ ಬರ್ಬೇಕು ನೀವು.
ಸಾಹೇಬ್ರ ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಈಗ ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ. ಅಲ್ಲ ಕಡೆಯಲ್ಲ?
ಹೌದು ರೀ, ಕಡೆ ಅಲ್ಲ ಕಡೆ ಅಲ್ಲ ಎರಡು.
ಕಡೆಯಲ್ಲ. ಹಾಂ ಹಾಂ. ಲಾಸ್ಟ್ ಎಲ್ಲಿವ್ರು ಬಂದ್ರೆ ಕೈ ಬಿಡ್ತೀರಿ?
ಎಪ್ಪತ್ತೆರಡು ಬಂದು ಕೊಡ್ತೇವೆ.
ಎಪ್ಪತ್ತೆರಡು. ಯಾವೂರು ನಿಮ್ಮದು?
ಅಕ್ಕಿ ಹಾಲು ರೀ, ಅಕ್ಕಿ ಹಾಲು.
ಅಕ್ಕಿ ಆಲೂರು. ಫೋನ್ ನಂಬರ್ ಹೇಳಿ ನಿಮ್ಮದು.
ಫೋನ್ ನಂಬರ್ ಬೋಲ್ರಿ.
ಫೋನ್ ನಂಬರ್ ಬಲ್ಲ.
Nine double zero eight zero nine three nine double eight.
Eight zero nine three nine double eight.
ನಿಮ್ಮ ನಿಮ್ಮ ಹೆಸರು?
Ambrose Ambrose.
ಹಾಂ, ರೈತರು ಎತ್ಕೊಂಡು ನೋಡಿ, ಇವು ಚೆನ್ನಾಗಿದಾವು. ಆರಲ್ಲು ಕಡೆಯಲ್ಲಿದ್ದಾವು.
ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಒಂದು ಎಪ್ಪತ್ತೇಳು ನೋಡಿ.
ಒಂದು ಎಪ್ಪತ್ತು. ಆರಲ್ಲ ಕಡೆಯಲ್ಲ ಅಲ್ರಿ?
ಹ್ಞೂ ರೀ.
ಹೂಡಕ್ಕೆಲ್ಲ ಚೆನ್ನಾಗಿದಾವೆ ಹಂಗಾದ್ರೆ?
ಏನು ಬೇಕಾದ ಕುಡ್ಕೇಲ್ರಿ ಅವ್ರು.
ಹೂಡಕ್ಕೆಲ್ಲ ಚೆನ್ನಾಗಿದಾವೆ ರೀ? ಹಾಂ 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 ರೈತರು ಅಂದ್ರೆ ಚೆನ್ನಾಗಿರ್ತಾವೆ. ಯಾವ್ರಿಂದ ಬಂದಿದ್ದೀರಾ ನೀವು?
ಬರ್ದ್ರು ಸರ.
ಬರ್ದೂರು. ಲಾಸ್ಟ್ ಎಲ್ಲಿವ್ರು ಬಂದರೆ ಕೈ ಬಿಡ್ತೀರಾ?
ಏನು ರೀ?
ಲಾಸ್ಟ್ ಎಲ್ಲಿವ್ರಿಗೆ ಬಂದರೆ ಕೈ ಬಿಡ್ತೀರಾ ಇವನು?
ಒಂದು ನಾಲ್ಕು ನಲವತ್ತೈದು ನೋಡಿರಿ.
ಒಂದು ನಲ್ವತ್ತರ ಮೇಲೆ ಬಂದರೆ ಕೈ ಬಿಡ್ತೀರಾ?
ಹ್ಞೂ.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
ಡಬಲ್ ಸೆವೆನ್ ರೀ.
Double seven six zero six zero four eight two nine.
Six zero six zero four eight two nine ಹ್ಞೂ.
ನಿಮ್ಮ ಹೆಸರು?
ಅಶೋಕ್.
ಅಶೋಕ್. ಆರಲ್ಲು
ಹ್ಞೂ
ಆರಲ್ಲು ಇದಾವಂತ ನೋಡಿ ಇವು. ಒಳ್ಳೆ
ಹ್ಞೂ ಅವು ಎರಡಲ್ಲ ನಾಲ್ಕು.
ಅವ
ಹ್ಞೂ
ಏನು ಹೇಳ್ತೀರ ವ್ಯಾಪಾರ ಇವಕ್ಕೆ?
ಒಂದು ಐವತ್ತು.
ಒಂದು ಐವತ್ತು ಹೇಳ್ತಾರೆ. ಆರಲ್ಲು ಇದಾವಂತೆ.
ಹ್ಞೂ ಹಾಂ, ಚೆನ್ನಾಗಿ.
ಹೂಡಕ್ಕೆ ಚೆನ್ನಾಗಿದಾವ್ರಿ. ಏನು ಬಂದ್ರೆ ಕೈ ಬಿಡ್ತೀರ ಲಾಸ್ಟ್?
ಇವು ಒಂದು ಮೂವತ್ತು ಬಂದು.
ಒಂದು ಮೂವತ್ತು ಬಂದ್ರೆ ಕೈ ಬಿಡ್ತಾರಂತ ನೋಡಿ. ಇವು ಇರುವೆ ಎರಡಲ್ಲಿ ನಾಲ್ಕಲ್ಲ ಅಂತ. ಏನು ಹೇಳ್ತಾರೆ ವ್ಯಾಪಾರ ಇವಕ್ಕೆ?
ಒಂದು ಮೂವತ್ತು.
ಒಂದು ಮೂವತ್ತು. ಏನು ಅಭ್ಯಾಸ ಆಗಿದಾವೆ ರೀ?
ಹ್ಞೂ
ಹೂಡಕ್ಕೆಲ್ಲ ಅಭ್ಯಾಸ ಆಗಿದ್ದಾವೆ ಅವು.
ಏ ಇಲ್ಲ.
ಲಾಸ್ಟ್ ಏನು ಬಂದ್ರೆ ಕೈ ಬಿಡ್ತೀರಿ ಇವು?
ಒಂದು ಹದಿನೈದು.
ಒಂದು ಹದಿನೈದು ಬಂದರೆ ಬಿಡ್ತಾರಂತ ನೋಡಿ. ಫೋನ್ ನಂಬರ್ ಹೇಳಿ ನಿಮ್ಮದು.
Eight nine seven zero one five one zero seven six.
Eight nine seven zero one five one zero seven six. ನಿಮ್ಮ ಹೆಸರು?
Ajamir Shiggaon.
ಯಾವ ಊರು ನಿಮ್ಮದು? Shiggaon ಒಂದು ನೋಡಿ. ಎರಡು ಜೊತೆ ಇರುವೆ. ಯಾರು ಬೇಕಾದರೆ ನಂಬರ್ ಕಾಲ್ ಮಾಡಿ. ಚೆನ್ನಾಗಿ.
ವ್ಯಾಪಾರ ಇಲ್ಲ ಬಿಡ್ರಿ.
ಹೌದೌದು. ಮನ್ಯಾಗ ಮನ್ಯಾಗೇನು ಸಿಗ್ತಾವಲ್ಲ ರೀ ನಿಮಗೆ?
ಹ್ಞೂ, ಡೌನ್ ಐತಿ ಮನ್ಯಾಗ.
ಹಾಂ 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 ಎಷ್ಟು ಜೊತೆ ಅದು ಮನೆಯಲ್ಲಿ?
ಐದು ಜೊತೆ ಅವ ರೀ.
ಐದು ಜೊತೆ. ಮನೇಲಿ ಇನ್ನೂ ಐದು ಜೊತೆ ಇದಾವಂತೆ. ಯಾರು ಬೇಕಂದ್ರೆ ನಂಬರ್ ಕಾಲ್ ಮಾಡಿ. ಶಿಗ್ಗಾಂವ್ ಇವರು. ಶಿಗ್ಗಾಂವ್ ಊರ?
ಶಿಗ್ಗಾಂವ್ ಅಲ್ಲೇ ರಾಜೀವ್ ನಗರ.
ಶಿಗ್ಗಾಂವ್ ಹತ್ರ ರಾಜೀವ್ನಗರ್.
ರಾಜೀವ್ ನಗರ. ಹಾಂ, ಮಾನ್ಕಿರಿ ರೋಡ್.
ಶಿಗ್ಗಾಂವ್ ಹತ್ರ ರಾಜೀವ್ನಗರ್ ಅಂತ ನೋಡಿ. ಇನ್ನೊಂದು ಹಾಂ ಹಾಂ ಇನ್ನೊಂದು ಐದಾರು ಜೊತೆ ಇದಾವಂತೆ. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ. ಒಂದು ಹಲ್ ಮಾಡಿದೆ, ಒಂದು ಹಲ್ ಮಾಡಿಲ್ಲ ಅಂತ ನೋಡಿ ಇವು.
ಹ್ಞೂ ಚಲೋ ಇರೋದು.
ಮಸ್ತ್ ಅದ ನೋಡಿ, ಚಂದ ಅದಾವು. ಇವೇನು ಹೇಳ್ತೀರಿ ಇವು?
ಒಂದು ನಲ್ವತ್ತೈದು.
ಒಂದು ನಲ್ವತ್ತು. ಒಂದು ಹಲ್ ಮಾಡಿಲ್ಲ, ಒಂದು ಹಲ್ ಮಾಡಿ.
ಹ್ಞೂ, ಒಂದು ನಲ್ವತ್ತು ಒಂದು ನಲ್ವತ್ತು
ಹಾಂ, ಎಲ್ಲಿವ್ರು ಬಂದು ಕೈ ಬಿಡ್ತೀರಿ ಇವು?
ಇಪ್ಪತ್ತರ ಮೇಲೆ ಕೊಡ್ಬೋದು.
ಒಂದು ಇಪ್ಪತ್ತು.
ಹ್ಞೂ, ಆಯ್ತು.
ಆರಲ್ಲ ಕಡೆ.
ಆರಲ್ಲ ಕಡೆಯಲ್ಲ ಒಂದು ಅರವತ್ತು ಹೇಳ್ತಾರೆ ಅಂತ ನೋಡಿ. ಲಾಸ್ಟ್ ಎಲ್ಲಿವ್ರು ಒಂದು ಕೈ ಬಿಡ್ತೀರಿ ಇವು?
ನಲವತ್ತರಿಂದ ಮುಂದೆ.
ನಲ್ವತ್ತರಿಂದ ಮುಂದೆ ಕೊಡ್ತಾರಂತೆ. ಒಂದು ನಲ್ವತ್ತು.
ಇವಕ್ಕೂ ಅಷ್ಟೇ, ಒಂದು ಅರವತ್ತು.
ಒಂದು ಅರವತ್ತು. ಇವು ಅಲ್ರಿ ನಾಲ್ಕಲ್ಲ ಆರಲ್ಲ ಇವು.
ನಾಲ್ಕಲ್ಲ ಆರಲ್ಲ.
ಇವು ಹಳ್ಳಿ ಕಾರಲ್ಲ ರೀ?
ಹಾಂ, ಒಂದು ಮೂವತ್ತು.
ಒಂದು ಮೂವತ್ತು. ಇವು ಹೊಲಾಗ್ರಿ?
ಕಡಲ್ ರೀ.
ಇವು ಕಡೆಯಲ್ಲ. ಏನು ಬಿಡ್ತೀರಿ ಲಾಸ್ಟ್ ಇವು?
ಇವು ಹದಿನೈದು ಹದಿನಾರು ಕೊಡ್ತೀವಿ.
ಒಂದು ಹದಿನೈದು ಕೊಡ್ತಾರಂತ ನೋಡಿ.
ಇವಕ್ಕೂ ಒಂದು ಮೂವತ್ತೈದು.
ಒಂದು ಮೂವತ್ತು ಸೇಮ್ ಒಂದು ಹದಿನೈದರ ಮೇಲೆನಾ?
ಹಾಂ, ಹದಿನೈದು ಹದಿನಾರು.
ಇವು ಕಡೆಯಲ್ಲ?
ಇವು ಆರಲ್ಲ ಕಡೆ.
ಆರಲ್ಲ ಕಡೆಯಲ್ಲ. ಹ್ಞೂ ನೋಡಿ ಇವೆಲ್ಲ ಇರುವೆ. ಯಾರು ಬೇಕಂದರೆ ವಾರದಲ್ಲಿ ಯಾವ ಬೇಕಂದ್ರೆ ಫೋನ್ ಮಾಡ್ಕೊಂಡು ಬರ್ಬೋದು.
ಬಂದೆ.
ನಿಮ್ಮ ಫೋನ್ ನಂಬರ್ ಒಂದು ಹೇಳ್ಬಿಡಿ ಹಂಗೆ.
Double nine four five double six nine zero nine four.
Double nine four five double six nine zero nine four. ನಿಮ್ಮ ಹೆಸರು Prasanna ಅಂತ ನೋಡಿ.
Prasanna.
ಯಾವಾಗ ಬೇಕಂದ್ರೆ ಫೋನ್ ಮಾಡ್ಕೊಂಡು ಬರ್ಬೋದು ನೋಡಿ.
ಅಡಿಕೆ ಕೇಬಲ್.
ಅಡಿಕೆ ಹಾಕ್ಯಾನಲ್ಲ ರಾಜಾರ್ ನಾನು.
ಹಾಂ,
ಹಾಂ, ನೀವು ಅಡಿಕೆ ಹಾಕ್ಯಂತಿದ್ದೀರ
ಹೇ,
ಅಜ್ಜಾರ್? ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಿದ್ರಿ ನೀವು?
ನಾನು ನಲ್ವತ್ತು ವರ್ಷದಿಂದ.
ನಲ್ವತ್ತು ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೀರಾ?
ಹಾಂ,
ಹಾಂ. ಅವಾಗ ನಿಮ್ಮ ಕಾಲದಲ್ಲಿ ಎತ್ತಿನ ರೇಟ್ ಹೆಂಗಿರೋವ್ರಿ?
ಯಾವಾಗೆಲ್ಲ ಇಪ್ಪತ್ತೈದು, ಹದಿನೈದು, ಇಪ್ಪತ್ತೊಂದು ದೊಡ್ಡ ರೇಟ್.
ಹಾಂ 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 ಹಾಂ.
ಹಾಂ, ಎಂಟು ಸಾವಿರ ರೂಪಾಯಿ ತಂದೆ ಘಾಟಿ ಜಾತ್ರೆ ಒಳಗೆ ನಾನು ಹಿಂದೊಮ್ಮೆ ಒಂದು ಜೋಡಿ.
ಎಂಟು ಸಾವಿರ ರೂಪಾಯಿಗೆ ಒಂದು ಜೋಡಿ
ಇಡೀ ಘಾಟಿ ಜಾತ್ರೆ, ಸುಬ್ರಹ್ಮಣ್ಯ ಜಾತ್ರೆಗೆ ಒಂದೇ ಎತ್ತವತ್ತ.
ಅವ ಅವಾಗ ಎಷ್ಟು ವರ್ಷ ಹಿಂದೆ ಅದು?
ಹಾಂ, ಈಗೆಲ್ಲ ನಲ್ವತ್ತು ವರ್ಷ.
ನಲ್ವತ್ತು ವರ್ಷ ಹಿಂದೆ.
ಹಾಂ, ಈಗ ಅವ ಎಂಬತ್ತು ಲಕ್ಷಕ್ಕಿಲ್ಲ ಈಗ.
ಹಾಂ ಹಾಂ ಹಾಂ. ಎಂಬತ್ತು ಲಕ್ಷಕ್ಕಿಲ್ಲ. ಹಾಂ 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 ಹಾಂ. ಎಂಟು ಸಾವಿರ.
ಹಾಂ,
ಹಾಂ ನೋಡಿ,
ಇಲ್ಲಿ ಬಂದು ಹನ್ನೆರಡು ಸಾವಿರಕ್ಕೆ ಮಾರಿದ್ದೆ ಅವನು.
ಎಂಟು ಸಾವಿರ ರೂಪಾಯಿ ತೊಗೊಂಬಂದು ಹನ್ನೆರಡು ಸಾವಿರ ರೂಪಾಯಿಗೆ ಮಾರಿದ್ರಿ.
ಹಾಂ, ತುಮಕೂರು ಊಟ ವಾಗಿನ ಕೊಡ್ಕೊಂಬಂದು ವಾಗಿನಕ್ಕೆ ಹಾಕಿ ಹಾವೇರಿಗೆ ಇಳಿಸಿದ್ವಿ,
ಹಾಂ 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 ಹಾಂ. ಹಾವೇರಿಗೆ ಇಳಿಸಿದ್ರಿ.
ರೈಲಿಗೆ ಹಾಕಿದ್ದೆ.
ಹೌದಾ? ಹಾಂ ಹಾಂ ಹಾಂ. ಅವಾಗೆಲ್ಲ ಗಾಡಿ ಯಾವ ಇರಲಿಲ್ಲ, ಎಲ್ಲ ನಡ್ಕೊಂಡ್ ತೊಗೊಂಡು ಹೋಗೋದ್ರು ಟ್ರೈನ್.
ಎಲ್ಲ ಟ್ರೈನು ವಾಗಿನಕ್ಕೆ ಹಾಕ್ಬೇಕು ರೈಲಿಗೆ.
ಹಾಂ ಹಾಂ. ಟ್ರೈನಲ್ಲಿ ಟ್ರೈನಲ್ಲಿ ತೊಗೊಂಬರೋರು.
ಹಾಂ, ಅಲ್ಲೇ ಘಾಟಿ ಸುಬ್ರಹ್ಮಣ್ಯದಿಂದ ನಡ್ಕಂತ ತುಮಕೂರಿಗೆ ಬರ್ಬೇಕು.
ಹ್ಞೂ ಹ್ಞೂ ಹ್ಞೂ. ಹಾಂ, ತುಮಕೂರಿಗೆ ಬರ್ಬೇಕು.
ಅಲ್ಲಿಂದ ಎರಡು ದಿವಸ ಮೂರು ದಿವಸ ಕ್ಯೂ ಹತ್ತಿ ವಾಗಿನಕ್ಕೆ ಹಾಕ್ಬೇಕು.
ಹಾಂ. ಓ, ಟ್ರೈನ್ ಟ್ರೈನ್ಗೆ.
ಹಾಂ,
ಹಾಂ ಹಾಂ. ಅದೆಷ್ಟು ಬಾಡಿಗೆ ತೊಗೊಳೋರು ಅವಾಗ?
ಅವಾಗ ಕಡಿಮೆ, ಅವಾಗ ಜೋಡಿಗೆ ನೂರು ರೂಪಾಯಿ.
ಜೋಡಿ ನೂರು ರೂಪಾಯಿ ಟ್ರೈನ್ ತೊಗೊಳೋರು ಅವಾಗ.
ಹಾಂ,
ಹಾಂ ಹಾಂ. ಅವಾಗೆಲ್ಲ ಪರ್ಮಿಷನ್ ಇತ್ತ ಟ್ರೈನ್ಗೆ ಹಾಕೋಕ್ಕೆಲ್ಲ?
ಹಾಕಕ್ಕೆ
ಇತ್ತು. ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ನಲವತ್ತು ವರ್ಷ ಮಾಡ್ತಿದ್ರ. ಹ್ಞೂ ಹ್ಞೂ. ಇವಾಗ ಎಷ್ಟು ನಿಮ್ಗೆ ವಯಸ್ಸು?
ನಮಗೆ ಎಂಬತ್ತೆರಡಿಗೆ.
ಎಂಬತ್ತೆರಡು ವರ್ಷ. ಹ್ಞೂ ಹ್ಞೂ.
ಆವಾಗಿನ ಇವಾಗಿನ ಹೆಂಗೆ ವ್ಯತ್ಯಾಸ, ಏನು ವ್ಯತ್ಯಾಸ ಇದೆ ಎತ್ತಿನ ವ್ಯಾಪಾರದಲ್ಲಿ?
ಆವಾಗ ಈ ಬಸವಣ್ಣ ನೋಡೋಕೆ ರೈತರಿಗೆ ಅಪರೂಪ.
ಅಪರೂಪ ಥರ ಇರಲಿಲ್ಲ.
ತರೋರು ಯಾರಿದ್ದಿಲ್ಲ.
ಹಾಂ ಹಾಂ
ತಂದಾರ ರಾತ್ರಿ ಒಂದು ದಿವ್ಸ ಮುಂದೆ ಬಂದು ಇಲ್ಲಿ ದವಣಿ ಒಳಗೆ ಮಂದಿಕೊಂಡವ್ರು.
ಹಾಂ ಹೌದು, ನೋಡೋಕ್ಕೆ.
ಹಾಂ, ತಗೊಂಡು ಹೋಗಕ್ಕೆ.
ಹಾಂ ಹಾಂ ತಗೊಂಡು ಹೋಗೋಕೆ ನೋಡು. ಅದೇ ಅದೇ ಈಗೇನೆ
ಈಗೇನು ಎತ್ತೆ ಬೇಡ ಈಗ.
ಎಲ್ಲ ಟ್ಯಾಕ್ಟ್ರಿ ಇವಾಗ.
ಹಾಂ
ಯೂಟ್ಯೂಬ್ ಚಾನಲ್ ಅದಾರ.
ಹ್ಞೂ
ಹಾಂ
ಯೂಟ್ಯೂಬ್ ಚಾನಲ್.
ಯಾವ ರಾಜ ನಿಮ್ಮದು?
ಮಲ್ಲೂರು,
ಮಲ್ಲೂರು, ಬ್ಯಾಡಗಿ ತಾಲೂಕು ಬರುತ್ತಲ್ಲ.
ಬ್ಯಾಡಗಿ ತಾಲೂಕು.
ಹ್ಞೂ ಹ್ಞೂ ಇವು ನಿಮ್ಮವು ಅಲ್ರಿ?
ಹ್ಞೂ ಹೌದು.
ಹ್ಞೂ ಇವು ಎಲ್ಲಿಂದ ತೊಗೊಂಬಂದ್ರಿ?
ಇವು ಹೊನ್ನಳ್ಳಿಯಿಂದ ಆ ಕಡೆ.
ಹೊನ್ನಾಳಿಂದ ಆ ಕಡೆ ತೊಗೊಂಬಂದಿದ್ದೀರ.
ಹ್ಞೂ
ಹ್ಞೂ ಏನಂತೀರಿ ವ್ಯಾಪಾರ ಇವಕ್ಕೆ?
ಈ ಕೈಯಟ್ಟು ಹೇಳ್ತೀವಿ.
ಐವತ್ತು ಸಾವಿರ, ಒಂದು ಐವತ್ತು. ಕಡೆಯಲ್ಲ ಆರಲ್ಲ?
ಆರಲ್ಲ.
ಆರಲ್ಲ. ಅಜ್ಜಾರ ಎತ್ತು ಒಂದ್ಸಲ ನೋಡ್ಕೊಂಬಿಡ್ರಿ. ಇವು ಅಜ್ಜಾರ ಎತ್ತುಗಳು ನೋಡಿ ಇವು. ಓಡಾಕೆಲ್ಲ ಹೆಂಗದಾವ ಅಜ್ಜಾರ ಇವು?
ಕೆಲ್ಸಕ್ಕೆ ಬರುವಿಲ್ಲ.
ಕೆಲ್ಸಕ್ಕೆ ಎಲ್ಲ ಚೆನ್ನಾಗಿದಾವೆ.
ಹಾಂ, ಚೆನ್ನಾಗಿ ಕೆಲಸ ಮಾಡಿದ್ರು.
ಹ್ಞೂ ಸುಳಿ ಎಲ್ಲ ಚೆನ್ನಾಗಿದಾವೆ.
ಹಾಂ, ಐವೇನಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ನಲ್ವತ್ತು ವರ್ಷದಿಂದ ವ್ಯಾಪಾರ ಮಾಡ್ತೀವಿ ಮತ್ತು ಸುಳಿ ಗಿಳಿ ಎಲ್ಲ ಪರ್ಫೆಕ್ಟಾಗಿ ನೋಡಿ ತೊಗೊಂಬರ್ತೀರ. ಲಾಸ್ಟ್ ಎಲ್ಲಿವ್ರು ಬಂದ್ರೆ ಕೈ ಬಿಡ್ತೀರಿ?
ಹ್ಞೂ
ಲಾಸ್ಟ್ ಏನು ಬಂದ್ರೆ ಕೈ ಬಿಡ್ತೀರಿ ಅವನ್ನ?
ಏನು ನಲವತ್ತರಿಂದ ಮುಂದೆ
ಒಂದು ನಲ್ವತ್ತು ಹಿಂದೆ ಮುಂದೆ ಕೊಡ್ತೀರಾ. ಹ್ಞೂ ನಿಮ್ಮ ಫೋನ್ ನಂಬರ್ ಒಂದು ಹೇಳ್ಬಿಡಿ.
ತೊಂಬತ್ತೈದು ತೊಂಬತ್ತೊಂದು ಜೀರೋ ಆರು ಐದು ಐದು ನಾಲ್ಕು ಮೂರು.
ತೊಂಬತ್ತೈದು ತೊಂಬತ್ತೊಂದು ಜೀರೋ ಆರು ಐದು ಐದು ನಾಲ್ಕು ಮೂರು. ನಿಮ್ಮ ಹೆಸರು?
ನೀವು ಬಿಟ್ಕೊಂಡು ಹೋಗ್ರಿ.
ನಿಮ್ಮ ಹೆಸ್ ನಿಮ್ಮ ಹೆಸರು?
ಪುಟ್ಟಪ್ಪರಿ,
ಪುಟ್ಟಪ್ಪಜ್ಜ ಅಂತ ನೋಡ್ರಿ,
ಮಲ್ಲೂರು.
ಮಲ್ಲೂರು. ಅಜ್ಜಾರ ಈಗ ಪ್ಯಾಟೆ ಎಲ್ಲ ಕಡಿಮೆ ಆಯ್ತಲ್ರಿ ಈಗ, ಏನು ಕಾರಣ ರೀ ಈಗ?
ಅದೇ ಇದೇ ಕಾರಣ
ಜಾತ್ರೆ ಸಲಗಿನ
ಜಾತ್ರೆ. ಹಾಂ ಹಾಂ ಯಾವ ಜಾತ್ರೆ ಅದಾವ್ರಿ ಈಗ?
ಜನ ಎಲ್ಲ ಜಾತ್ರೆಗೆ ಹೋಗ್ಬಿಡ್ತಾರೆ. ಮೈಲಾರ ಒಂದು ಒಬ್ಬರು ನೀನಾರು ಹೇಳು,
ಹಾಂ ಹಾಂ
ಹೇಳೋರು ಮುಗಿಸು.
ಹಾಂ ಯಾರು ಹೇಳ್ರಿ.
ಮೈಲಾರ ಒಂದು, ಉಳುವಿ, ಯಲ್ಲಮ್ಮಗುಡ್ಡ, ಇವೆಲ್ಲ ಜಾತ್ರೆ ಜನ ಹೋಗ್ಬಿಡ್ತಾರೆ.
ಮೈಲಾರ ಜಾತ್ರೆ, ಉಳವಿ, ಹಾಂ, ಯಲ್ಲಮ್ಮಗುಡ್ಡ ಜ ಹಾಂ ಹಾಂ ಅದಕ್ಕೆ
ಆಮೇಲೆ ಕುರುವತ್ತಿ ಜಾತ್ರೆ ಮುಗಿಯೋ ಮಟನೂ ಇದೇ ಕತೆ.
ಓ ಇದೇ ಆಕತ್ತೆ. ಕುರುವತ್ತೆ ಜಾತ್ರೆ ಆದಮೇಲೆ ಸ್ವಲ್ಪ ವ್ಯಾಪಾರ.
ಗಿರಾಕಿ ಆಮೇಲೆ ವ್ಯಾಪಾರ.
ಹಾಂ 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 ಅದಕ್ಕೋಸ್ಕರ ಪ್ಯಾಟೆ ಸ್ವಲ್ಪ ಕಡಿಮೆ ಡೌನ್ ಐತೆ.
ಹ್ಞೂ.
ಹಾಂ ಹಾಂ ಹ್ಞೂ ಸೀಸನ್ ಯಾವಾಗಿಂದ ಸ್ಟಾರ್ಟ್ ಆಗತ್ತೆ ರೀ?
ಇದು ಡಿಸೆಂಬರಿಂದ ಸ್ಟಾರ್ಟ್ ಆಗತ್ತೆ.
ಹಾಂ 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 ಜೋರು ನಡೆಯೋದು?
ಅಪ್ಪಾರ ನೀವು ಬರಾಕಂತೀರ?
ಇತ್ತಾಗ ಇನ್ನು
ಹಾಂ, ಇನ್ಮೇಲೆ ಈ ಜಾತ್ರೆಗಳೆಲ್ಲ ಮುಗಿದ ಮೇಲೆ.
ಜನವರಿ,
ಹಾಂ ಹಾಂ
ಮಾರ್ಚ್ ಏಪ್ರಿಲ್ಯಾಗ ಹೆಚ್ಚಿಗೆ ಆಗತ್ತೆ.
ಒಳ್ಳೆ ಸೀಸನ್ ಅವಾಗೆಲ್ಲ. ಹ್ಞೂ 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 ಹೆಚ್ಚು
ಬರ್ರಿ ಬೀಗ್ರೆ.
ನೀವು ಮಾತಾಡ್ರಿ ಅಲ್ಲಿ ನಿಮ್ಮದು.
ಒಂದು ಎಂಬತ್ತು ಹೇಳ್ತಾ ಕಣ, ಹೆಚ್ಚಾಗಿ ಹೇಳ್ತಾ ಇಲ್ಲ. ಬರೋಕೋ ಯಾರಿಗಾರು ಹಿಡ್ಕೊಳಕ ನಿನಗೆ ಯಾರು ಒಳ್ಳೆ ಸಾವುಕಾರ. ಅಲ್ಲಿ ಎರಡಲ್ಲ ನಾಲ್ಕಲ್ಲ ಸೌಕಾರ.
ಎರಡಲ್ಲಿ ನಾಲ್ಕಲ್ಲು ಒಂದು ಎಪ್ಪ ಒಂದು ಎಂಬತ್ತು
ಹ್ಞೂ ಹ್ಞೂ
ಹ್ಞೂ ಒಂದು ಎಂಬತ್ತು ಹೇಳ್ತಿದ್ದಾರೆ ನೋಡಿ, ನಾಲ್ಕಲ್ಲು ಎರಡಲ್ಲ ಅಂತೆ. ಲಾಸ್ಟ್ ಎಲ್ಲಿವರೆಗೆ ಬಂದ್ರೆ ಕೈ ಬಿಡ್ತೀರಿ?
ಏನು ಬಸವಣ್ಣಲ್ಲಿ ಇಷ್ಟು ಅಂತ ಹೇಳೋಕ್ಕಾಯ್ತಿಲ್ಲ.
ಹ್ಞೂ ನಿಮ್ದು ಅಂದಾಜು ಒಂದು ರೇಟ್ ಇರುತ್ತಲ್ಲ.
ನಾವು ಅಂದಾಜು ಒಂದು ಐವತ್ತು ಮಾರಬೇಕು ಅಂತೀವಿ. ಹತ್ತು ಸಾವಿರ ಕಡಿಮೆ ಆಯ್ತದೆ, ಹತ್ತು ಸಾವಿರ ಹೆಚ್ಚಾಯ್ತು.
ಹಾಂ ಹಾಂ ಹ್ಞೂ ಒಂದು ಐವತ್ತು. ಇದಿನ್ನೂ ಒಳ್ಳೆ ಹೈಟ್ ಆಗುತ್ತಲ್ಲ?
ಹಾಂ, ಐಟ್ ಬರ್ತವೆ.
ಹಾಂ ಹ್ಞೂ ಹ್ಞೂ
ಐಟು ಒಂದು ಆಳು ಕಾಣ್ದಂಗೆ ಬೆಳೀತವೆ.
ಬೆಳಿತವೆ.
ಹ್ಞೂ, ಪ್ಯೂರ್ ಹಳ್ಳಿಕಾರ್ ಜಾತಿ.
ಹ್ಞೂ ಒಟ್ಟು ಮೇಸತ್ರಲ್ಲಿರುತ್ತೆ ಚೆನ್ನಾಗಿ. ಪ್ಯೂರ್ ಹಳ್ಳಿಕಾರ್ ಜಾತಿ.
ಹ್ಞೂ,
ಯಾವ್ರು ಗೌಡ್ರ ನಿಮ್ಮದು?
ನಮ್ಮದು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು
ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು.
ಗೇಮ್ಸಕೊಳ್ಳಿ.
ಹ್ಞೂ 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 ಯಾವಾಗಲೂ ಇಲ್ಲಿ ಹಾವೇರಿಯಲ್ಲೇ ವ್ಯಾಪಾರ ಮಾಡ್ತಿದ್ದೀರಾ? ಹ್ಞೂ ಹ್ಞೂ ಆರು ತಿಂಗಳು ಆಮೇಲೆ ಆ ಕಡೆ ಮಳೆಗಾಲದಲ್ಲಿ ಊರಿಗೆ ಹೋಗೋದು.
ಹಾಂ, ಒಂದು ಆರು ತಿಂಗಳು, ಒಂದು ಆರು ಮಳೆಗಾಲದಲ್ಲಿ ಊರು. ಹ್ಞೂ
ಹ್ಞೂ ಇಲ್ಲಿ ಸುತ್ತಮುತ್ತಲ ಪೇಟೆಗೆಲ್ಲ ಹೋಗ್ತೀರಾ?
ಹ್ಞೂ ಹೋಗ್ತೀವಿ.
ಹ್ಞೂ ಹ್ಞೂ ಇವು ಹೊಲಾಗ ಏನದಾವ ರೀ?
ಇವು ಹಲ್ಲ ಹಚ್ಚಿಲ್ರಿ ಇನ್ನು.
ಇನ್ನೂ ಹಲ್ಲು ಹಚ್ಚಿಲ್ಲ. ಹಾಂ, ಓಕೆ.
ಎರಡು ಲಕ್ಷ ಐದು ಸಾವಿರ ಹೇಳಿವ್ರಿ.
ಎರಡು ಲಕ್ಷ ಐದು ಸಾವಿರ. ಕೈ ಬಿಡೋದ್ರಿ?
ಒಂದು ಎಂಬತ್ತೈದು ಬಂದು.
ಒಂದು ಎಂಬತ್ತೈದು ಬಂದು ಬಿಡ್ತೀರಿ. ನಿಮ್ಮ ಫೋನ್ ನಂಬರ್ ಒಂದು ಹೇಳಿ.
ಎಂಬತ್ತೆರಡು ಹದಿನೇಳು
ಎಂಬತ್ತೆರಡು ಹಾಂ
ಎಂಬತ್ತೆರಡು ಹದಿನೇಳು ಜೀರೋ ಒಂದು ಅರವತ್ತೊಂಬತ್ತು ಮೂವತ್ತು.
ಹಾಂ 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 ಮೂವತ್ತು. ನಿಮ್ಮ ಹೆಸರು?
ಮಂಜು ನಾಯಕ್.
ಓಕೆ. ಯಾವ ಯಾವ ಬೇಕಂದ್ರೆ ಫೋನ್ ಮಾಡ್ಕೊಂಬಂದು ಸಿಗ್ತಾವಲ್ಲ ರೀ?
ಹಲ್ಲಾಗೇನದಾವ ಇವು?
ಎರಡಲ್ಲ ಅದು.
ಎರಡಲ್ಲ.
ಹಾಂ ಹಾಂ, ಒಳ್ಳೆ ಇಟ್ಕೊಡಿ.
ಇನ್ನೂ ಒಳ್ಳೆ ಹೈಟ್ ಆಗಿ ಬರ್ತಲ್ಲ. ಹಾಂ, ಹಳ್ಳಿಕಾರ, ಪ್ಯೂರ್ ಹಳ್ಳಿಕಾರ.
ಹಳ್ಳಿ ಕಾರ್. ಹಾಂ, ಪ್ಯೂರ್ ಹಳ್ಳಿ.
ಏನಂತೀರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಎರಡು ಹತ್ತು ಹೇಳಿ.
ಎರಡು ಲಕ್ಷ ಹತ್ತು ಸಾವಿರ. ಏನು ಅಭ್ಯಾಸ ಆಗಿದವ್ರಿ?
ಹಾಂ, ಬೇಸಾಯ ಅದು.
ಅಭ್ಯಾಸ. ಲಾಸ್ಟ್ ಎಲ್ಲಿವ್ರು ಬಂದು ಕೈ ಬಿಡ್ತೀರಿ ಇವು?
ಇವು ಒಂದು ಅರವತ್ತು.
ಒಂದು ಅರವತ್ತು ಬಂದು ಬಿಡ್ತಾರಂತ ನೋಡಿ. ಚೆನ್ನಾಗಿದಾವೆ ಇನ್ನೂ ಒಳ್ಳೆ ಚೆನ್ನಾಗಿ ಮೇಯಿಸಿದ್ರೆ ಒಳ್ಳೆ ಹೈಟ್ ಆಗ್ತವೆ. ಇವೆಲ್ಲಾಗ್ರಿ?
ಆರಲ್ಲಿದೆ.
ಆರಲ್ಲ. ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಎರಡು ಲಕ್ಷ ಹೇಳ್ತೇವೆ.
ಎರಡು ಲಕ್ಷ. ಕೊನೆಗೆ ಬಿಡೋದು?
ಒಂದು ಐವತ್ತು.
ಒಂದು ಐವತ್ತು ಬಂದು ಬಿಡ್ತಾರಂತ ನೋಡಿ. ಇದೊಂದು ಜೋಡಿ ಇವ್ರದ್ದೇ ನೋಡಿ. ಏನು ಹೇಳ್ತೀರಿ ಗೌಡ್ರಿ ಇವು?
ಹಾಂ ಸೌಕರ್ಯ ಒಂದು ತೊಂಬತ್ತು.
ಏನು ಹೇಳ್ತೀರಿ ವ್ಯಾಪಾರ? ಒಂದು ತೊಂಬತ್ತು. ಕಡೆಯಲ್ಲ?
ಕಡಲ್ ಎರಡು.
ಹಾಂ ಹಾಂ. ಬಿಡೋದು ಲಾಸ್ಟು?
ಒಂದು ಎಂಬತ್ತು ರೀ.
ಒಂದು ಎಂಬತ್ತು.
ಯಾಕ?
ಏನು ಹೇಳ್ತೀರಿ ಇವು?
ಸರ್, ಇವಕ್ಕೆ ಒಂದು ನಲವತ್ತು.
ಒಂದು ನಲ್ವತ್ತು. ಹಲ್ಲಾಗ್ರಿ ಇವು?
ಕಡೆಯಲ್ಲ ಅದು.
ಕಡೆಯಲ್ಲ.
ಹೆಂಗಪ್ಪ ಹೊರೆ ಪಡ್ಕೊಂಡು ನೋಡು. ಹಾಂ, ಅದು ಒಂದು ಸ್ವಲ್ಪ ಇದು ಅಡಪ ಐತಲ್ಲ, ಎಲ್ಲ ಹೋಗೈತೆ. ಕೂದಲು ಬಂದೈತೆ ನೋಡಿ. ಅಲ್ಲಿ ಕಡೆಯಲ್ಲ ಈಗ ಎಬ್ಬಿಸ್ತಾವೆ.
ಏನು ಬಿಡ್ತೀರಿ ಇವು?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ಮನ್ಯಾಗ ಹುಡ್ಕೊಂಡು. ಹಾಂ, ಬಿಡ್ತೀನಿ. ಸರ್, ಇವಕ್ಕೆ ಒಂದು ತೊಂಬತ್ತೆರಡು.
ಒಂದು ತೊಂಬತ್ತು. ಇವು ಹಲ್ಲಾಗ್ರಿ?
ನಾಲ್ಕಲ್ಲಿದ್ದಾವೆ.
ನಾಲ್ಕಲ್ಲ. ಲಾಸ್ಟ್ ಕೈ ಬಿಡೋದು?
ಒಂದು ಐವತ್ತು.
ಒಂದು ಐವತ್ತು ಬಂದು ಬಿಡ್ತೀರ. ಓಕೆ, ನಿಮ್ಮ ಫೋನ್ ನಂಬರ್ ಒಂದು ಹೇಳ್ಬಿಡಿ.
Seven three four nine six nine four eight zero four.
Seven three four nine six nine four eight zero four. ನಿಮ್ಮ ಹೆಸರು?
Karthik ಅಂತ.
ಕಾರ್ತಿಕ್. ಯಾವಾಗಲೂ ಫೋನ್ ಫೋನ್ ಮಾಡ್ಕೊಂಬಂದು ಸಿಗ್ತಾವಲ್ಲ ರೀ?
ಹಾಂ, ಸಿಗುತ್ತೆ. ಇಲ್ಲೇ ಹಾವೇರಿ.
ಹಾವೇರಿಯಲ್ಲಿ ಇದೆ, ದಾವಣಗೆರೆ ಇರ್ತವೆ. ಓಕೆ.
ನಿಮ್ದು ಯಾವ?
ಇವೆಲ್ಲ ಇವ್ರಿಗೆ ನೋಡಿ. ಫೋನ್ ಮಾಡ್ಕೊಂಬಂದ್ರೆ ಸಿಗ್ತಾವಂತೆ. ಇದೇ ದಾವಣೀಲಿ ಇರ್ತಾವಂತೆ. ಯಾರೋ ಬೇಕಂದ್ರೆ ಫೋನ್ ಮಾಡ್ಕೊಂಬನ್ನಿ.